ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಒಂದು ಹೆಸರುಕಾಳು ಪಲ್ಯ ಮಾಡಿ ತೋರಿಸ್ತೀನಿ. ಮದುವೆ ಮನೆಯಲ್ಲಿ ಪೂರಿಗೆ, ಚಪಾತಿಗೆ ಸೈಡಿಗೆ ಪಲ್ಯ ಕೊಡ್ತಾರಲ್ಲ, ಪೂರಿಗೆ ಹಚ್ಕೊಂಡು ಊಟ ಮಾಡೋಕ್ಕೆ, ಆ ಥರ ಪಲ್ಯನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಹಸಿ ಕೊತ್ತಂಬರಿ, ಕರಿಬೇವು, ಬೆಳಗಡ್ಡೆ, ಹಸಿ ಶುಂಠಿ, ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಈಗ ಇದನ್ನ ಮಿಕ್ಸಿಗೆ ಹಾಕಿ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ನಾನು ಇದನ್ನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನ ಮಸಾಲೆನ ರುಬ್ಕೊತೀನಿ. ಮದುವೆ ಮನೆಗಳಲ್ಲಿ ಇದೇ ಥರ ಮಸಾಲೆ ರುಬ್ಕೊಂಡು ಪಲ್ಯ ಮಾಡ್ತಾರೆ. ಈ ಥರ ಮಸಾಲೆ ರುಬ್ಕೊಂಡು ಪಲ್ಯ ಮಾಡಿದ್ದು ಇದು ಪೂರಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಮತ್ತು ಬಿಳಿ ಹೋಳಿಗೆ ಮಾಡ್ತಾರಲ್ಲ ಮದುವೆ ಮನೆಗಳಲ್ಲಿ, ಅದಕ್ಕೂ ಚೆನ್ನಾಗಿರುತ್ತೆ ಇದು. ನೋಡಿ, ನಾನಿಲ್ಲಿ ಎಲ್ಲ ಹಾಕ್ಕೊಂಡೆ ಜಾರಿಗೆ. ಇದನ್ನ ಮಿಕ್ಸಿ ಮಾಡ್ಕೊಂಡು ತಗೊಂಬರ್ತೀನಿ. ನೋಡಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡೆ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡು ತಗೊಂಬರ್ತೀನಿ. ನೋಡಿ, ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಅರ್ಧ ಚೌಟು ಎಣ್ಣೆ ಹಾಕ್ಕೊಂಡೆ. ಈಗ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಂತಿದ್ದೀನಿ. ನಾನು ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಇದನ್ನ ಸ್ವಲ್ಪ ಚೌಟಿಂದ ಕೈ ಆಡೋಣ. ನೋಡಿ, ಇಲ್ಲಿ ಸ್ವಲ್ಪ ಕರಿಬೇವು ತಗೊಂಡಿದ್ದೆ, ಅದನ್ನು ಸೇರಿಸಿದೆ. ನಾವು ಮೆಣ್ಸಿನ್ಕಾಯಿ ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ನಾನು ಮೆಣ್ಸಿನ್ಕಾಯಿನ ಮತ್ತೆ ಎಕ್ಸ್ಟ್ರಾ ಸೇರಿಸಿಲ್ಲ. ನೋಡಿ, ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಇದನ್ನು ಕೈ ಆಡೋಣ, ಸಾಕು. ಈಗ ನಾನು ಹೆಸ್ರು ಕಾಳು ನೆನೆ ಹಾಕಿದ್ದೆ. ಒಂದಿನ ಮುಂಚೆನೇ ಹೆಸ್ರು ಕಾಳು ನೆನೆ ಹಾಕಿ ಅದನ್ನು ಒಂದು ಜಾಲರಿಯಲ್ಲಿ ಹಾಕಿ ಕಾಳನ್ನ ನೀರು ಬಸ್ದು ಒಂದು ಡಬ್ಬೆಯಲ್ಲಿ ಹಾಕಿಟ್ಟಿದ್ದೆ. ಚೆನ್ನಾಗಿ ಮೊಳಕೆ ಬಂದಿದ್ದಾವೆ ನೋಡಿ. ಈಗ ಅವನ್ನ ತೊಳ್ಕೊಂಡು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದ್ಸಲ ಕೈಯಾಡೋಣ. ಸ್ವಲ್ಪ ಇದಕ್ಕೆ ನೀರು ಸೇರ್ಸೋಣ. ಸ್ವಲ್ಪ ನೀರು ಸೇರಿಸಿ ಒಂದು ಹತ್ತು ನಿಮಿಷ ಇದನ್ನು ಬೇಯೋಕ್ಕೆ ಬಿಡೋಣ. ಒಂದು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಇದು ಬೇಯಬೇಕು. ಆಮೇಲೆ ಮಸಾಲೆ ಹಾಕೋಣಂತೆ. ನೋಡಿ, ಈಗ ನಾನು ಒಂದು ಹತ್ತು ನಿಮಿಷ ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಟಮಟೆಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಟಮಟೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನ ಒಂದ್ಸಲಿ ಕೈಯಾಡಿ ಒಂದು ತಟ್ಟೆ ಮುಚ್ಚಿ ಇದನ್ನು ಒಂದು ಐದು ನಿಮಿಷ ಬೇಯಕ್ಕೆ ಬಿಡೋಣ. ಟಮಟೆಹಣ್ಣು ಚೆನ್ನಾಗಿ ಬೇಯುತ್ತೆ ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಟರೆ. ನೋಡಿ, ಇದು ಸಾಕು, ಬೆಂದಿದೆ. ಈಗ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಇನ್ನೂ ಸ್ವಲ್ಪ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದು ಉಳಿದಿತ್ತು, ಅದನ್ನು ಸೇರಿಸ್ಕೊಂಡೆ. ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ನಾನು ಬೇಯಕ್ಕೆ ಬಿಟ್ಟಿದ್ದೆ, ಈಗ ತೆಗೆದೆ. ನೋಡಿ, ಈಗ ನಾನು ಇದಕ್ಕೆ ಮನೆಯಲ್ಲೇ ಸಾಂಬಾರು ಪುಡಿ ನಾವು ಮಾಡಿಟ್ಕೊಂಡಿರ್ತೀವಿ, ಅದನ್ನು ಎರಡು ಸ್ಪೂನ್ ಹಾಕ್ಕೊಂಡೆ. ಈಗ ಗುರಳ್ ಪುಡಿ, ಕುರ್ಸಾನಿ ಪುಡಿ ಅಂತಾರಲ್ಲ, ಅದನ್ನು ನಾನು ಒಂದು ಸ್ಪೂನ್ ಸೇರಿಸಿದೆ. ಈಗ ಎರಡು ಸ್ಪೂನು ಕಡಲೆ ಪುಡಿ ಹಾಕ್ಕಂತಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಸೇರ್ಸೋಣ. ಈಗ ಇದನ್ನ ಚೌಟಿಂದ ಒಂದ್ಸಲ ಎಲ್ಲ ಕ್ಲೀನಾಗೆ ಕೈ ಆಡೋಣ, ಎಲ್ಲ ಹೊಂದ್ಕೊಳತನ. ನೋಡಿ, ಈಗ ಇದು ಗಟ್ಟಿ ಅನಿಸುತ್ತೆ, ಸ್ವಲ್ಪ ಇದಕ್ಕೆ ನೀರು ಬಿಡೋಣ, ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಸ್ವಲ್ಪ ನೀರು ಸೇರಿಸ್ಕೊಂಡೆ, ಇನ್ನೊಂದು ಸ್ವಲ್ಪ ನೀರು ಬೇಕನ್ಸುತ್ತೆ, ಅದು ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಂಡೆ. ಈಗ ನೋಡಿ, ಎರಡು ಸ್ಪೂನು ನಾನು ಉಪ್ಪು ಹಾಕ್ಕಂತಿದ್ದೀನಿ. ನಿಮಗೆ ಟೇಸ್ಟಿಗೆ ಎಷ್ಟು ಬೇಕಾ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಹುಣಸೆ ಹುಳಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಹುಣಸೆ ಹುಳಿ ಸೇರಿಸ್ಬೇಕು. ಈಗ ಒಂದ್ಸಲಿ ಎಲ್ಲ ಕ್ಲೀನಾಗೆ ಚೌಟಿಂದ ಕೈ ಆಡಿದರೆ ಮುಗೀತಿದ್ದು ಪಲ್ಯ. ಯಾರೆಲ್ಲ ಹೊಸಬ್ರು ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟು ಬೆಲ್ಲೈಕನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋಂಥ ವೀಡಿಯೋ ನಿಮಗೆ ಫಸ್ಟ್ ಬರ್ತವೆ. ಹಾಗೆ ಹೋಗಿ ಬರೋಣವಾ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.